ಪ್ರದೀಪ್ ಈಶ್ವರ ನಾವು ಹಿಂದೂನೆ ಏನ್ ಹಿಂದೂ ಧರ್ಮ ಅವರು ಅಪ್ಪ ಅಂತ ಕೇಳ್ತಾನಲ್ಲ ಅವನು ಹೇಳಯ ಈಗ ಬಂದು ಹೊರಗಡೆ ರಾತ್ರೋ ರಾತ್ರಿ ನಿಮ್ ಸರ್ಕಾರ ಬಂದಲ್ಲಿ ಧ್ವಜಸ್ತಂಭ ಹೆಸಕ್ ಬರ್ತಾ ಎಲ್ಲಿ ಕುತ್ಕೊಂಡಿದ್ಯಾ ಈಗ ಬಂದು ಮಾತಾಡಿಗ ಆಚೆಗೆ ಈಗ ಹೇಳು ನಾವು ಹಿಂದೂನೆ ಅಂತ ಹೇಳಯ್ಯ ಬಂದ ಆಚೆಗೆ ಬಾಕಿದಕ್ಕೆಲ್ಲ ಮಾತಾಡಕ್ ಗೊತ್ತಾಗುತ್ತೆ ಇಡೀ ಗ್ರಾಮ ಯಾವುದೇ ಹೋರಾಟದ ಕರೆ ಕೊಟ್ಟರು ಎಲ್ಲರಿಗೂ ನಮಸ್ಕಾರ ಇವತ್ತು ಪುನೀತ್ ಕೆರೆಹಳ್ಳಿ ಎಂಬ ಒಬ್ಬ ವ್ಯಕ್ತಿ ನಮ್ಮ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂತಹ ಪ್ರದೀಪ ಈಶ್ವರವರ ಬಗ್ಗೆ ಏಕವಚನದಲ್ಲಿ ಸಂಬೋಧನೆ ಮಾಡಿ ಅವರ ವಿರುದ್ಧ ಒಂದೆರಡು ಆರೋಪಗಳನ್ನು ಇವತ್ತು ಏನು ಮಾಡಿದ್ದಾರೆ ನಿಜವಾಗಲೂ ಇದು ಖಂಡನೀಯವಾದಂಥ ಒಂದು ಮಾತುಗಳು ಮಿಸ್ಟರ್ ಪುನೀತ್ ಕೆರೆಹಳ್ಳಿರವರೇ ನಿಮ್ಮ ವಿರುದ್ಧ ಸಾಮಾಜಿಕ ಜಾಲತಾಣಗಳಲ್ಲಿ ನಾನು ಕಂಡಂತೆ ಇಡೀ ರಾಜ್ಯ ಕಂಡಂತೆ ಫೋನ್ಪೇ ಗೂಗಲ್ ಪೇ ಮತ್ತೆ ಏನೋ ಒಂದು ಆರೋಪಗಳು ನಿಮ್ಮ ವಿರುದ್ಧ ಬಂದಿದ್ದೀವಲ್ಲ ಫಸ್ಟು ಅದನ್ನು ಸರಿಪಡಿಸ್ಕೊಳ್ಳಿ ನಮ್ಮ ಶಾಸಕರು ಯಾವ ಸಮಯದಲ್ಲಿ ಈ ರಾಜ್ಯದ ಜನತೆಯನ್ನು ಉದ್ದೇಶಿಸಿ ಮಾತನಾಡಬೇಕು ಎಂಬುದು ಅವರಿಗೆ ಅರಿವಿದೆ ಅವರು ವಿದ್ಯಾವಂತರಿದ್ದಾರೆ ನಿಮ್ಮ ಥರ ಸಮಾಜದಲ್ಲಿ ಒಡಕುಗಳನ್ನು ಸೃಷ್ಟಿ ಮಾಡಿ ಬೇರೆ ಬೇರೆ ಕಡೆಯಲ್ಲೆಲ್ಲ ಹೋಗಿ ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅಂಥೇಳಿ ಸುಮ್ಮನೆ ಗಲಭೆಗಳು ಸೃಷ್ಟಿ ಮಾಡೋ ರೀತಿಯಲ್ಲಿ ಅವರು ಯಾವತ್ತೂ ನಡ್ಕೊಳ್ಳೋದಿಲ್ಲ ಒಬ್ಬ ಶಾಸಕರ ಬಗ್ಗೆ ಮಾತನಾಡುವಾಗ ಬಾಯಿನ ಮೇಲೆ ಮಾತಿನ ಮೇಲೆ ನಿಮಗಿಡಿತಾ ಇರಬೇಕು ಈ ದೇಶದಲ್ಲಿ ಕಾನೂನು ಗಟ್ಟಿಯಾಗಿದೆ ಇದೇ ರೀತಿ ಏನಾದರೂ ಮುಂದಿನ ದಿನಗಳಲ್ಲಿ ಮುಂದೆ ಮಾತನಾಡಿದರೆ ಕಾನೂನಿನ ರೀತಿ ನಿಮಗೆ ಕಾನೂನಿನ ಅಡಿಯಲ್ಲಿ ನಿಮಗೆ ಬುದ್ಧಿ ಕಲಿಸಬೇಕಾಗುತ್ತೆ ದಯವಿಟ್ಟು ನಿಮ್ಮ ಅಪಪ್ರಚಾರದ ಜೊಳ್ಳು ಟೊಳ್ಳು ಮಾತುಗಳನ್ನು ಬಿಡಬೇಡಿ ಮಂಡ್ಯದಲ್ಲಿ ಆಗಿರುವಂಥ ಒಂದು ಘಟನೆಗೆ ಪ್ರದೀಪ್ ಈಶ್ವರವರು ಇವತ್ತು ಅದರ ಬಗ್ಗೆ ಮಾತನಾಡಬೇಕು ಎಲ್ಲಿದ್ದೀರಿ ಏನು ಅಂತ ಏರುಧ್ವನಿಯಲ್ಲಿ ಮಾತನಾಡ್ತಿರಲ್ಲ ನಿಮಗೆ ನಾಚಿಕೆ ಆಗಲ್ವಾ ನಿಮ್ಗೆ ಕ್ಷೋಭೆ ತರುವಂಥ ಒಂದು ಮಾತುಗಳ ಸಮಾಜದಲ್ಲಿ ಶಾಂತಿಯನ್ನು ಇವತ್ತು ನಾವು ಸೃಷ್ಟಿ ಮಾಡಬೇಕು ಅದನ್ನು ಕದಳೋ ರೀತಿಯಲ್ಲಿ ಇವತ್ತು ನೀವು ಮಾತಾಡ್ತಿರಲ್ಲ ಮಂಡ್ಯದಲ್ಲಿ ಆಗಿರುವಂಥ ಘಟನೆಗೆ ಪ್ರದೀಪ್ ಈಶ್ವರ್ ಅವರು ಹಿಂದೂ ಹಿಂದುತ್ವದ ಬಗ್ಗೆ ಕೊಟ್ಟಿರುವಂಥ ಹೇಳಿಕೆಗಳಿಗೂ ಎಲ್ಲಾದ್ರೂ ಸಂಬಂಧ ಇದೆಯಾ ಅಲ್ಲಿನ ಜಿಲ್ಲಾಡಳಿತ ಇದೆ ಅಲ್ಲಿನ ಪೊಲೀಸ್ ಇಲಾಖೆ ಇದೆ ಅಲ್ಲಿನ ಜನಪ್ರತಿನಿಧಿಗಳಿದ್ದಾರೆ ಮಂತ್ರಿಗಳಿರ್ತಾರೆ ಅಲ್ಲಿನ ಶಾಸಕರುಗಳು ಎಲ್ಲ ಪಕ್ಷದವರು ಇರ್ತಾರೆ ಅಲ್ಲಿ ಏನು ಘಟನೆ ಆಗಿದೆ ಅಂತೇಳಿ ಕೂಲಂಶವಾಗಿ ಪರಿಶೀಲನೆ ಮಾಡಿ ಅದನ್ನು ಜನರಿಗೆ ಅವ್ರು ತಲುಪಿಸ್ತಾರೆ ಶಾಂತಿ ಯಾವ ರೀತಿ ಇರಬೇಕು ಅಂತೇಳಿ ಇವತ್ತು ಇದ್ರ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳು ಸಹ ಫೇಸ್ಬುಕ್ಕಲ್ಲಿ ನೇರವಾಗಿ ಸಹ ಅವರು ಮಾಧ್ಯಮಗಳಿಗೆ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ ಅದು ಬಿಟ್ಟು ನಿಮ್ಮ ಪ್ರಚಾರದ ತೆವಲಿಗೆ ಪ್ರದೀಪ್ ಇಶರ್ ಅವರ ಆರೋಪ ಅವರ ಮೇಲೆ ಆರೋಪ ಮಾಡಿದ್ರೆ ಇವತ್ತು ಮಾಧ್ಯಮದವರು ಟಿ ಆರ್ ಪಿ ನನ್ನ ಮೇಲೆ ಬರುತ್ತೆ ಅಂತೇಳಿ ಟಿ ಆರ್ ಪಿ ಜಾಸ್ತಿ ಆಗುತ್ತೆ ನನಗೆ ಅಂತೇಳಿ ಇವತ್ತು ಮಾತನಾಡಲು ನೀವು ಹೊರಟಿದ್ದಾರಲ್ಲ ನಾಚಿಕೆ ಆಗೋಲ್ಲ ನಿಮಗೆ ಅಲ್ಲಿನಲ್ಲ ಸ್ಥಳೀಯ ಜನಪ್ರತಿನಿಧಿಗಳು ಇದರ ಬಗ್ಗೆ ಯಾವ ರೀತಿ ಈ ಸಮಸ್ಯೆಯನ್ನು ಪರಿಹರಿಸಬೇಕು ಅಂತೇಳಿ ಅವ್ರು ಮಾಡ್ತಾರೆ ಮಂಡ್ಯಗೂ ಚಿಕ್ಕಬಳ್ಳಾಪುರಕ್ಕೂ ಇಲ್ಲಿಂದ ಇಲ್ಲಿ ಸಂಬಂಧ ರಾಜ್ಯ ಮಟ್ಟದ ಒಂದು ಏನಾದರೂ ಒಂದು ಸಮಸ್ಯೆ ಎದುರಾದಾಗ ಅದರ ಬಗ್ಗೆ ಅವ್ರು ಮಾತಾಡ್ತಾರೆ ಶಾಸಕರಿದ್ದಾರೆ ಸಮಾಜಕ್ಕೆ ತಿಳಿಸ್ಬೇಕು ಏನಾಗ್ತಾಯಿದೆ ರಾಜ್ಯದಲ್ಲಿ ಅಂತೇಳಿ ಅದರ ಬಗ್ಗೆ ಅವ್ರು ಮಾತಾಡ್ತಾರೆ ಮತ್ತು ಒಂದು ಸಣ್ಣ ಊರಿನಲ್ಲಿ ಯಾವುದೋ ಒಂದು ಘಟನೆ ಆಗಿದೆ ಅದರ ಬಗ್ಗೆ ನೀವು ಮಾತಾಡಿ ವಿಷಯ ತಿಳಿದರೆ ಜನಗಳಿಗೆ ತಿಳಿಸಿ ಅದು ಬಿಟ್ಟು ಮಾನ್ಯ ಶಾಸಕರಿಗೆ ಏಕವಚನದಲ್ಲಿ ನೀವು ಸಂಬೋಧನೆ ಮಾಡುವಂಥ ಒಬ್ಬ ದೊಡ್ಡ ವ್ಯಕ್ತಿನ ನೀವು ಒಬ್ಬ ಜನಪ್ರತಿನಿಧಿಯ ಬಗ್ಗೆ ಯಾವ ರೀತಿ ಮಾತನಾಡಬೇಕು ಎಂಬಂಥ ಒಂದು ಕನಿಷ್ಠ ಜ್ಞಾನ ಕೂಡ ನಿಮಗಿಲ್ವಾ ನಿಮ್ಮಂತರಿಂದ ನಿಮ್ಮಂಥ ಒಬ್ಬ ವ್ಯಕ್ತಿಗಳಿಂದ ಈ ರಾಜ್ಯದ ಜನ ಏನನ್ನು ಬಯಸಲು ಸಾಧ್ಯ ಆಗುತ್ತೆ ಇವತ್ತು ದಿವಸ ಏನಾದರೂ ಮಾತನಾಡುವಾಗ ಇವತ್ತು ಹೇಳ್ತಾ ಇದ್ದೀವಿ ಪ್ರದೀಪ್ ಅವರ ಬೆಂಬಲಿಗರು ಸುಮ್ಮನೆ ಇರೋದಿಲ್ಲ ಮುಂದೆ ಇದೇ ರೀತಿ ಏನಾದರೂ ಅವ್ರ ಬಗ್ಗೆ ಮಾತನಾಡಿದ್ರೆ ಕಾನೂನು ಗಟ್ಟಿಯಾಗಿದೆ ಮತ್ತೊಮ್ಮೆ ಹೇಳ್ತೇನೆ ಈ ದೇಶದಲ್ಲಿ ಕಾನೂನು ಗಟ್ಟಿ ಇದೆ ಪೊಲೀಸ್ ವ್ಯವಸ್ಥೆ ಗಟ್ಟಿ ಇದೆ ನಿಮ್ಮ ವಿರುದ್ಧ ದೂರನ್ನು ಕೊಟ್ಟು ಕಾನೂನಿನ ರೀತಿಯಲ್ಲಿ ನಿಮಗೆ ಬುದ್ಧಿ ಕಲಿಸಬೇಕಾಗುತ್ತೆ ದಯವಿಟ್ಟು ರಾಜ್ಯದಲ್ಲಿ ಇಂಥ ಹೇಳಿಕೆಗಳನ್ನು ಜನರನ್ನು ಎತ್ತಿಕಟ್ಟುವ ಜನರಲ್ಲಿ ಗಲಭೆ ಸೃಷ್ಟಿಸುವ ಕೆಲಸ ಮಾಡಬಾರ್ದು ಅಂತೇಳಿ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ತಾನೆ ಒತ್ತಾಯ ಮಾಡ್ತಾನೆ ತಾವು ಕೇಳದೇ ಇದ್ದರೆ ಮುಂದಿನ ದಿನಗಳಲ್ಲಿ ನಿಮ್ಮ ವಿರುದ್ಧ ಕಾನೂನು ರೀತಿ ಹೋರಾಟವನ್ನು ಸಹ ಮಾಡಬೇಕಾಗುತ್ತೆ ಅಂಥೇಳಿ ಈ ಮೂಲಕ ತಮಗೆ ಎಚ್ಚರಿಕೆಯನ್ನು ಸಹ ಕೊಡಲಿ ಇವತ್ತು ಇಷ್ಟಪಡ್ತೇನೆ ದಯವಿಟ್ಟು ಇಲ್ಲಿಗೆ ನಿಲ್ಲಿಸಿ ಕರ್ನಾಟಕದಲ್ಲಿ ಯಾವುದೇ ರೀತಿಯಾದಂತಹ ಶಾಂತಿ ಕೊದಿಡುವ ರೀತಿಯಲ್ಲಿ ನೀವು ಮುಂದಿನ ದಿನಗಳಲ್ಲಿ ಮಾಡುವುದನ್ನು ಬಿಡಬೇಕು ಅಂತೇಳಿ ಈ ಮೂಲಕ ಒತ್ತಾಯ ಮಾಡ್ತೇನೆ